ನಮಸ್ಕಾರ ಕರ್ನಾಟಕ. ಒಬ್ಳು ಹುಡುಗಿ ತನ್ನ ಜೀವನದಲ್ಲಿ ತಾನೇ ಆರಿಸಿಕೊಂಡಂತ ಒಂದು ವ್ಯಕ್ತಿ, ಅಂದ್ರೆ ಆಕೆ ಒಬ್ಳು ಹುಡುಗನನ್ನು ಪ್ರೀತಿಸ್ತಿರ್ತಾಳೆ. ಬಟ್ ವಿಷಯ ಏನಪ್ಪಾ ಅಂತ ಹೇಳಿದ್ರೆ ಆತನು ಅನ್ಯ ಜಾತಿಯವನಾಗಿರ್ತಾನೆ. ಸೊ ಈ ವಿಷಯ ತಿಳಿದಂತ ಆಕೆ ತಂದೆ ಏನ್ ಮಾಡ್ತಾರೆ ಅಂತ ಕೇಳಿದ್ರೆ, ಆಕೆಯನ್ನು ಕತ್ತು ಹಿಸುಕಿ ಸುಟ್ಟು ಹಾಕಿ ಒಂದು ಮರ್ಯಾದೆ ಕೆಡು ಬರ್ಬರವಾದಂತ ಒಂದು ಹತ್ಯೆ ನಮ್ಮ ಕಲಬುರಗಿ ತಾಲೂಕಿನಲ್ಲಿ ನಡೆದಿದೆ ಸ್ನೇಹಿತರೆ. ಪಾಪ ಆಕೆಯ ಹೆಸರು ಬಂದ್ಬಿಟ್ಟು ಕವಿತಾ ಅಂತ ಹೇಳಿ, ಸುಮಾರು ಹದಿನೆಂಟು ವರ್ಷದ ಹುಡುಗಿ. ಅದೆಷ್ಟೋ ಕನಸುಗಳನ್ನು ಕಂಡಿದ್ಲು, ಎಲ್ಲವೂ ಕೂಡ ಈ ಜಾತಿ ಎನ್ನುವಂತಹ ಮತಾಂಧತೆಯಲ್ಲಿ ಎಲ್ಲವೂ ಕೂಡ ನುಚ್ಚು ನೂರಾಯಿತು ಸ್ನೇಹಿತರೆ. ಸೊ ಆದ್ರಿಂದ ಇವತ್ತಿನ ಈ ಸಮಾಜದಲ್ಲಿ ಪ್ರೀತಿ ಮಾಡೋ ತಪ್ಪಲ್ಲ ಸ್ನೇಹಿತರೆ, ಆದ್ರೆ ಈ ಕನ್ಯೆ ಕಟ್ಟಿದಂತಹ ಸಂಪ್ರದಾಯ, ಜಾತಿ ಮತದ ಅಹಂಕಾರ ಇವೆಲ್ಲವೂ ಕೂಡ ನಮ್ಮ ಜೀವನವನ್ನು ಹಾಳು ಮಾಡುತ್ತೆ. ಸೊ ಯುವಕರಾದಂತಹ ನಾವು ಇಂತಹ ಕಠಿಣ ಮನೋಭಾವನೆಗಳಿಗೆ ವಿರೋಧವಾಗಿ ನಿಲ್ಬೇಕು. ಸೊ ಇಂತಹ ಯಾವುದೇ ಪ್ರೀತಿಯನ್ನು ಒಪ್ಪದಿದ್ರು ಕೂಡ ಈ ಹತ್ಯೆ, ಹಿಂಸೆ ಇವೆಲ್ಲವೂ ಕೂಡ ಯಾವುದಕ್ಕೂ ಕೂಡ ಪರಿಹಾರ ಅಲ್ಲ. ಸೊ ನಮ್ಮ ಸಮಾಜ ಬದಲಾಗಬೇಕಾದ್ರೆ ಮೊದಲು ನಮ್ಮ ಮನಸ್ಸು ಬದಲಾಗಬೇಕು. ಸೊ ಯುವಕರಿಗೆ ನನ್ನ ಸಂದೇಶ ಇಷ್ಟೇ, ಪ್ರೀತಿಯ ಮಾನವೀಯತೆ ಮತ್ತು ಪ್ರೀತಿಯ ಸ್ವಾತಂತ್ರ್ಯ.